ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಸಂತೆಗೆ ಬಂದಿದ್ದೇನೆ. ಇಲ್ಲಿ ಮುದ್ಗಲ್ ಸಂತೆಯಲ್ಲಿ ಕುರಿ ಮೇಕೆಗಳ ಸಂತೆ ಆಗುತ್ತೆ. ಯಾವ ರೀತಿ ಇದೆ ಅಂತ ನಿಮಗೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ, ರೈತರಿಂದ ಮಾಹಿತಿ ಪಡೆಯುವ. ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ರಲ್ಲ, ಸಂತೆಯಲ್ಲಿ ಬಹಳಷ್ಟು ಜನ ಬಂದಿದ್ದಾರೆ, ರೈತರು ಬಂದಿದ್ದಾರೆ. ಯಾವ ರೀತಿ ಮೇಕೆ ಕುರಿಗಳು ಬಂದಿದೆ ಅಂತ ಇಲ್ಲಿ ಹೋಗಿ ನೋಡೋಣ ಬನ್ನಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ. ನಮಸ್ಕಾರ.
ಹೇಳಣ್ಣ.
ನಿಮ್ಮ ಹೆಸರಣ್ಣ?
ಕೇಳಣ್ಣ.
ನಿಮ್ಮ ಹೆಸರು?
ನಮ್ಮ ಹೆಸರು ಆಂಜನೇಯ ಅಣ್ಣ. ಆಂಜನೇಯ.
ಅಣ್ಣ, ಎಷ್ಟು ತಂದಿದ್ದೀರಾ ಮರಿಗಳು?
ಮರಿ ಅಣ್ಣ ಒಂಬತ್ತುವರೆ ಹೇಳ್ತೀವಿ, ಎಂಟೂವರೆ ಕೊಡ್ತೀವಿ.
ಎಂಟೂವರೆ ಆದ್ರೆ ಕೊಡ್ತೀರಾ?
ಹಾ, ಎಂಟೂವರೆ ಕೊಡ್ತೀವಿ.
ಎಷ್ಟು ತಿಂಗಳಿದೆ ಇದು ಮರಿ?
ಇದು ಒಂದ್ ಅಣ್ಣ ಎರಡು ಎರಡೂವರೆ ತಿಂಗಳು ಇರ್ತಾವ ಅಣ್ಣ.
ಎರಡೂವರೆ ತಿಂಗಳಿದೆ.
ಎರಡೂವರೆ ತಿಂಗಳು ಇರ್ತಾವ.
ಅಣ್ಣ, ಎಷ್ಟಿದೆ ಮರಿ ಟೋಟಲ್?
ಟೋಟಲ್ ಅಣ್ಣ ನನ್ನ ಮರಿ ಆರು ಅದಾವ ಅಣ್ಣ. ನಮ್ಮ ಹುಡುಗ ಮೂರು ಅದಾವ.
ಆರ್ ಮರಿ ನೀವು ತಂದಿದ್ದೀರಾ.
ಆರು ಮರಿ ಅದಾವ ಅಣ್ಣ.
ನಿಮ್ದು ಊರಣ್ಣ?
ನಮ್ಮೂರ್ ಛತ್ರ ಅಣ್ಣ ಇಲ್ಲಿ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಆಂಜನೇಯ ಅಣ್ಣ.
ಆಂಜನೇಯ.
ಹಾ
ಅಣ್ಣ, ಮರಿ ಫೈನಲ್ ರೇಟ್ ಕೊಡೋದು?
ಅಣ್ಣ ಹೇಳೋದು ಒಂಬತ್ತುವರೆ, ಕೊಡೋದು ಎಂಟೂವರೆ, ಎಂಟು ಸಾವಿರ ಆರುನೂರ ಕೊಡ್ತೀವಿ.
ಹಾ.
ಈ ಮರಿನ ಇವು ಏಳುವರೆ ಹೇಳದ, ಆರ್ ಸಾವಿರ ಏಳ್ನೂರು ಎಂಟ್ನೂರ ಕೊಡ್ತೀವಿ ನಾಲ್ಕು ಮರಿನ.
ಹಾ ಅಣ್ಣ. ಹಾ. ಅಣ್ಣ, ನಿಮ್ ನಂಬರ್ ಹೇಳ್ರಿ.
ನಮ್ಮ number seven six seven six nine seven zero two five eight.
ಸಪ್ಪ ಐತೆ ಮರಿ. ತಡಿ ತಡಿ, ಕುರಿ ಆಯ್ತು, ಸಪ್ಪ ಐತ್ ಮರಿ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಗೋಪಾಲ್ ಅಣ್ಣ.
ಗೋಪಾಲ್ ಅಣ್ಣ, ಯಾವ ನಿಮ್ದು?
ಆಶಾ ತಾಂಡ.
ಆಶಾ ತಾಂಡ. ಎಷ್ಟಿದೆ ಅಣ್ಣ ಮರಿ ಇದು?
ಒಂಬತ್ತುವರೆ.
ಒಂಬತ್ತುವರೆ. ನಾಲ್ಕು ಮರಿ ತಂದಿದ್ದೀರಾ ಅಣ್ಣ?
ಒಂದ್ ನಾ ನಾಲ್ಕು.
ಈಗ ಒಂಬತ್ತುವರೆ. ಎಷ್ಟು ತಿಂಗಳಿದೆ ಮರಿ ಇದು?
ದೀಡ್ ತಿಂಗಳ.
ಹಾ, ದೇಡ್ ಎರಡು ತಿಂಗಳ ಒಳಗಿದೆ ಅಣ್ಣ.
ದೀಡ್ ತಿಂಗಳ.
ಎಷ್ಟು ಈಗ ಫೈನಲ್ ರೇಟ್ ಏನ್ ಹೇಳ್ತಿದ್ರ ಫೈನಲ್ ಬಿಡೋದು?
ಬಿಡೋದು ಎಂಟೂವರೆ ಅವ್ರು ಕೊಡೋದು ಸರ್.
ಎಂಟೂವರೆ ಆದ್ರೆ ಬಿಡ್ತೀರಾ? ಹಾ, ಸರಿ ಅಣ್ಣ. ಅಣ್ಣ, ನಿಮ್ಮ ನಂಬರ್ ಹೇಳ್ರಿ, mobile number.
Eight one nine seven double zero six eight seven two.
ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ ಹೇಳ.
ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಲಕ್ಷ್ಮಣ್ಣ.
ಯಾವೂರಣ್ಣ?
ಛತ್ರ.
ಛತ್ರ ತಾಂಡ.
ಛತ್ರ ರೋಡ್ ತಾಂಡ.
ಅಣ್ಣ, ಇದು ಎಷ್ಟಿದೆ ಮರ?
ಹಾ, ಮೂರದ ಮೂರು.
ಮರಿಗಳು ಎಷ್ಟಿದೆ ಇದು? ಮೂರು. ರೇಟ್ ಏನ್ ಹೇಳ್ತಾ ಇದೀರಾ?
ಹಾ, ಹತ್ತು ಹತ್ತುವರೆ ಈಗ.
ರೇಟ್ ಏನ್ ಹೇಳ್ತಾ ಇದೀರಾ? ಹತ್ತುವರೆ ಕೊಡೋದು?
ನೀವು ಕೇಳ್ಬೇಕ್ರಿ.
ನೀನು ಹೇಳ್ಬೇಕು ವ್ಯಾಪಾರ. ಹತ್ತುವರೆ ಹಂಗ ಹೇಳ್ಯಾನಂತ್ರಿ
ಕೊಡೋದು ಕೊಡೋದು
ವ್ಯಾಪಾರ.
ಹತ್ತು ಸಾವಿರ ಕೊಡು.
ಹತ್ತು ಸಾವಿರ ಕೊಡ್ತೀರಾ? ಓಕೆ ಅಣ್ಣ ನಮಸ್ಕಾರ.
ನಮಸ್ತೆ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ವೀರೇಶ್.
ವೀರೇಶ. ಅಣ್ಣ, ಎಷ್ಟಿದೆ ಮರಿಗಳು?
ಇವು ಹದ್ಮೂರ ಅಣ್ಣ.
ಹದಿಮೂರು. ಎಷ್ಟು ವಯಸ್ಸಿಂದ ಇದು?
ಇವು ನಾಲ್ಕು ತಿಂಗಳು ಇರುವುದಣ್ಣ.
ನಾಲ್ಕು ತಿಂಗಳದ ಅಣ್ಣ. ರೇಟ್ ಏನ್ ಹೇಳ್ತಾ ಇದೀರಾ?
ರೇಟ್ ಏಳುವರೆ.
ಏಳುವರೆ. ಕೊಡೋದಣ್ಣ?
ಕೊಡೋದು ಆರೂವರೆ ಬಂದ್ರೆ ಕೊಡ್ತೀವಣ್ಣ.
ಆರೂವರೆ ಬಂದ್ರೆ ಬಿಡ್ತೀರಾ? ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
Eight double one eight eight one two three seven zero six zero nine three.
Okay ಅಣ್ಣ.
ಅಣ್ಣ ನಮಸ್ಕಾರ. ನಮಸ್ಕಾರ. ನಿಮ್ಮ ಹೆಸರಣ್ಣ?
ಹನುಮಂತ.
ಹನುಮಂತ. ಯಾವ ಊರಣ್ಣ?
ನಾರ್ನಾಳ.
ಅಣ್ಣ ಏನ್ ಹೇಳ್ತಾ ಇದ್ದೀರಾ ಮರಿಗಳು?
ಮರಿ ಒಂಬತ್ತುವರೆ ಹಂಗ.
ಒಂಬತ್ತೂರಿ. ಕೊಡೋದಣ್ಣ? ಕೊಡೋದು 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 ಒಂಬತ್ತೂರಿ.
ಕೊಡೋದ ಹಾ, ಹನ್ನೊಂದುವರೆ ಹಂಗ ಮರಿ ಹೇಳೋದು.
ಹೇಳೋದು ಹನ್ನೊಂದೂರಿ, ಕೊಡೋದು ಒಂಬತ್ತೂರಿ ಕೊಡ್ತೀರಾ?
ಹೌದು.
ಎಷ್ಟಿದೆ ಮರಿಗಳಿದು? ಎಷ್ಟು? ನಾಲ್ಕಾ?
ನಾಲ್ಕು.
ನಾಲ್ಕು ಮರಿಗಳಿದೆ. ಅಣ್ಣ ನಿಮ್ ನಂಬರ್ ಹೇಳ್ರಿ, ಮೊಬೈಲ್ ನಂಬರ್.
ಮೊಬೈಲ್ ನಂಬರ್ ನೆನಪಿಲ್ಲ ನನಗೆ.
ನೆನಪಿಲ್ಲ. Okay okay. ಅಣ್ಣ ನಮಸ್ಕಾರ. ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ಭೀಮಣ್ಣ ಅಣ್ಣ.
ಭೀಮಣ್ಣ.
ಹಾ, ಗೊಲ್ರಟ್ಟಿ ಅಣ್ಣ.
ಅಣ್ಣ ನಿಮ್ದು ಊರು? ಯಾ ಅಣ್ಣ ಇದು ಮರಿ ಏನ್ ಹೇಳ್ತದೆ ರೇಟು?
ಮೂವತ್ತೆರಡು ಹೇಳಿ ಅಣ್ಣ.
ಮೂವತ್ತೆರಡು ಸಾವಿರ.
ಹ್ಮ್ ಇಪ್ಪತ್ತಾರು ಸಾವಿರ ಅಣ್ಣ.
ಫೈನಲ್ ಕೊಡೋದು
ಇಪ್ಪತ್ತಾರು.
ಇಪ್ಪತ್ತಾರು.
ಇಪ್ಪತ್ತಾರು ಆದ್ರೆ ಫೈನಲ್ ಬಿಡ್ತೀರಾ?
ಹ್ಮ್ ಹಾ
ಅಣ್ಣ ಇದು ಏನ ಅಲ್ಲಿ ಏನೈತಿ ಇದ್ರದ್ದು?
ಹಾ ಅಣ್ಣ,
ಬಾಯ್ಗಲ್ತೈತೆ, ಬಾಯ್ಗಲ್ತೈತೆ ಅಲ್ಲ.
ಬೈಗಲ್ತೈತಿ.
ಸರಿ ಅಣ್ಣ, ಫೈನಲ್ ಇಪ್ಪತ್ತಾರು ಸಾವಿರ ಆದ್ರೆ ಬಿಡ್ತೀರಾ?
ಹಾ ಅಣ್ಣ.
ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಅಣ್ಣ ಎಂಬತ್ನಾಲ್ಕು ಮೂವತ್ತೊಂದು ಎಪ್ಪತ್ತೈದು ಜೀರೋ ಒಂದು ನಲವತ್ತೆರಡು.
ಓಕೆ. ತಮ್ಮ ನಿನ್ ಹೆಸರು?
ಹನುಮಂತ.
ಹನುಮಂತ. ಯಾವ ಊರು ನಿಮ್ದು?
ಸುಳ್ಬಾಯ್.
ಬಾಯ್. ಏನು ವಯ- ಇದು ಎಷ್ಟು ವಯಸ್ಸಿಂದಿದೆ?
ಇದೊಂದ್ ದೀಡ್ ವರ್ಷದ.
ದೀಡ್ ವರ್ಷದ ಐತೆ. ರೇಟ್ ಏನ್ ಹೇಳ್ತಾ ಇದೆಪ್ಪ?
ಇಪ್ಪತ್ತೆಂಟು ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಕೊಡೋದು?
ಕೊಡ ಬಾ, ಇಪ್ಪತ್ತಾರು ಕೊಡ್ತೇನೆ.
ಇಪ್ಪತ್ತಾರು ಬಂದ್ರೆ ಫೈನಲ್ ಬಿಡ್ತಿ.
ಹ್ಮ್.
ನಂಬರ್ ಹೇಳಪ್ಪ ನಿಮ್ದು.
ತೊಂಬತ್ತೇಳು ಮೂವತ್ತೊಂಬತ್ತು ನಲವತ್ತಾರು ಮೂವತ್ತೆಂಟು ನಲವತ್ತೆಂಟು.
ಫ್ರೆಂಡ್ಸ್, ಈ ಟಗರು ಈಗ ತಮ್ಮಂದಿದೆ. ನಿಮ್ಗೆ ಯಾರಾದ್ರೂ ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ತಮ್ಮನ ನಂಬರ್ ನಾನು ಡಿಸ್ಪ್ಲೇ ಮಾಡ್ತೀನಿ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಮುದ್ಗಲ್ ಸಂತೆ ವಿಡಿಯೋ ಎಲ್ಲ ಮಾಡಿ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ತಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.